Koo Koo TV.
ರಾಜ್ನೇಪುರ್ ಎಂಬ ಹಳ್ಳಿ ಇತ್ತು. ಅಲ್ಲಿ ಇಬ್ರು ಗೆಳೆಯರು ವಿಶಾಲ್ ಮತ್ತೆ ಆಯುಷ್ಮಾನ್ ವಾಸ ಮಾಡ್ತಾ ಇದ್ರು. ಆಯುಷ್ಮಾನ್ಗೆ ತಿನ್ನೋದು ಅಂದ್ರೆ ತುಂಬಾನೇ ಇಷ್ಟ. ಆದ್ರೆ ಅವರು ಮನೆಯಿಂದ ಬಡವರಾಗಿದ್ರು. ವಿಶಾಲ್ ಆ ಊರಿನ ಶ್ರೀಮಂತರ ಮನೆ ಮಗ ಆಗಿದ್ದ. ಒಂದು ದಿನ ಆಯುಷ್ಮಾನ್ ವಿಶಾಲ್ ಹತ್ರ ಬರ್ತಾನೆ.
ಅರೆ ವಿಶಾಲ್, ಏನಾಯ್ತು? ಯಾಕೆ ಇತ್ತೀಚೆಗೆ ನೀನ್ ಹೊರಗಡೆ ಕಾಣಿಸ್ತಾನೆ ಇಲ್ವಲ್ಲ? ಏನ್ ಮಾಡೋದು, ತುಂಬಾ ಕೆಲ್ಸ ಇರುತ್ತೆ, ಸ್ಕೂಲಿಗೆ ಬೇರೆ ಹೋಗ್ಬೇಕು, ಅಪ್ಪ ಬೇರೆ ಅವ್ರ ಜೊತೆ ಕೆಲ್ಸ ಕೂಡ ಕರ್ಕೊಂಡು ಹೋಗ್ತಾರೆ. ನಮ್ಮಪ್ಪ ನಿಮ್ಮಪ್ಪನ್ ತರ ಅಲ್ವಲ್ಲ, ತಮ್ಮ ಮಕ್ಕಳನ್ನ ಸ್ಕೂಲ್ಗೂ ಕಳಿಸ್ದೇ ಇರೋದಕ್ಕೆ. ಹಾ, ನೀನೇನೋ ಸರಿಯಾಗಿ ಹೇಳ್ತಿದ್ಯಾ, ಆದ್ರೆ ನಮ್ಮಪ್ಪ ನನಗೆ ದಿನಾ ಅಡ್ಗೆ ಮಾಡಿ ಚೆನ್ನಾಗಿ ತಿನ್ನಕ್ ಕೊಡ್ತಾರೆ ಗೊತ್ತಾ? ಮತ್ ನಮ್ಮಪ್ಪ ನಂಗೆ ಹೊಸ ಬಟ್ಟೆಗಳು ಕೊಡ್ತಾರೆ, ಮತ್ ಅವ್ರಿಗೆ ಸಮಯ ಸಿಕ್ದಾಗೆಲ್ಲ ನನ್ನ ಸುತ್ತಾಟ ಕರ್ಕೊಂಡು ಹೋಗ್ತಾರೆ, ಮತ್ತೆ ಕೆಲವೊಂದ್ಸರಿ ಕೂರಿಸ್ಕೊಂಡು ಜೀವನದ ಬಗ್ಗೆ ನಂಗೆ ಪಾಠ ಹೇಳ್ಕೊಡ್ತಾರೆ. ಅದ್ ಸರಿ ಕಣೋ, ಬಿಡು. ತಿನ್ನಕ್ಕೆ ಏನಾದ್ರು ಬೇಕಾ? ಯಾಕಂದ್ರೆ ನಾನು ನಿಮ್ಮಪ್ಪ ಕೊಡೋದಕ್ಕಿಂತ ತುಂಬಾ ರುಚಿಯಾದ ಅಡ್ಗೆ ಕೊಡ್ತೀನಿ ನಿನಗೆ. ಅದು ಅಸಾಧ್ಯ ಅನ್ಸುತ್ತೆ, ಆದ್ರೂ ಪರವಾಗಿಲ್ಲ, ನನಗೆ ವಡಪಾವ್ ಕೊಡ್ಸು ನೀನು. ನಾನ್ ದೊಡ್ಡವನಾದ್ಮೇಲೆ ಈ ಊರಲ್ಲೇ ದೊಡ್ಡ ಡಾಬಾನ ಇಡ್ತೀನಿ ನಾನು. ಮತ್ತೆ ಕೇಳು, ನಿನ್ನ ಅಲ್ಲಿ ಕೆಲ್ಸಕ್ಕೂ ಇಟ್ಕೋತೀನಿ. ಅದಕ್ಕೆ ಈಗ್ಲಿಂದಾನೆ ಚೆನ್ನಾಗೆಲ್ಲ ಕೆಲ್ಸ ಕಲ್ತ್ಕೊ ನೀನು.
ವಿಶಾಲ್ ಆಯುಷ್ಮಾನ್ ಕರ್ಕೊಂಡು ವಡಾಪಾವ್ ತಿನ್ನಕ್ಕೆ ಹೋಗ್ತಾನೆ. 20 ವರ್ಷಗಳು ಕಳೆದ್ಮೇಲೆ ವಿಶಾಲ್ ಊರಲ್ಲಿ ಒಂದ್ ದೊಡ್ಡ ಡಾಬಾನ ಓಪನ್ ಮಾಡ್ತಾನೆ. ಮತ್ತೆ ಆಯುಷ್ಮಾನ್ ತನ್ನ ತಂದೆ ಜೊತೆಗೆ ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಒಂದಿನ ವಿಶಾಲ್ ಆಯುಷ್ಮಾನನ್ನ ತನ್ನ ಡಾಬಾಗೆ ಬರೋಕ್ ಹೇಳ್ತಾನೆ. ವಿಶಾಲ್ ತನ್ನ ಡಾಬಾದಲ್ಲಿ ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಜೊತೆ ಮಾತಾಡ್ತಾ ಇದ್ದ. ಆಗ ಡಾಬಾ ಒಳಗಡೆ ಆಯುಷ್ಮಾನ್ ಬರ್ತಾನೆ.
ವಿಶಾಲ್, ಹೊರಗೋಗೋ. ಆದ್ರೆ ಹೊರಗೋಗೋ, ಆಮೇಲ್ ಬಾ.
ಆಯುಷ್ಮಾನ್ ಡಾಬಾ ಇಂದ ಆಚೆ ಬರ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಆ ವ್ಯಕ್ತಿ ಡಾಬಾ ಇಂದ ಹೊರಟು ಹೋಗ್ತಾನೆ. ಆಗ ವಿಶಾಲ್ ಆಯುಷ್ಮಾನನ್ನ ಒಳಗಡೆ ಕರೀತಾನೆ.
ಬಾರೋ ಬಾರೋ ಆಯುಷ್ಮಾನ್. ಅಲ್ಲ ಕಣೋ, ನಾನ್ ದೊಡ್ಡೋರ್ ಜೊತೆ ಮಾತಾಡ್ಬೇಕಾದ್ರೆ ನೀನ್ ಯಾಕೆ ಒಳಗಡೆ ಬರ್ತೀಯಾ? ಯಾಕಂದ್ರೆ ನಾನ್ ಅನ್ಕೊಂಡೆ ನಾನು ನಿನ್ ಫ್ರೆಂಡ್ ಅಂತ, ಆದ್ರೆ ನೀನ್ ನನ್ನ ಫ್ರೆಂಡ್ಶಿಪ್ಗೆ ಬೆಲೆನೇ ಕೊಡ್ತಾ ಇಲ್ಲ, ಮತ್ ನನ್ನ ನೆಗ್ಲೆಕ್ಟ್ ಮಾಡ್ದೆ. ನೋಡು ಆಯುಷ್ಮಾನ್, ಚಿಕ್ಕ ವಯಸ್ಸಲ್ಲಿ ನೀನು ಪಾಪ ಅಂತ ಅನ್ಕೊಂಡು ನಿನಗೆ ತುಂಬಾ ಎಲ್ಲ ಕೊಟ್ಟಿದ್ದೀನಿ. ಈಗ ಮತ್ತೆ ನಿನ್ ಮೇಲೆ ದಯೆ ತೋರಿಸಿ ಜಾಸ್ತಿ ಮಾಡ್ತಾ ಇದ್ದೀನಿ. ನಿಮ್ಮ ಅಪ್ಪನ ಹೊಲದಲ್ಲಿ ವ್ಯವಸಾಯ ಬಿಟ್ಟು ಇಲ್ಲಿ ಬಂದು ನನ್ನ ಹತ್ರ ಕೆಲಸ ಮಾಡು. ಇಲ್ಲ, ನನಗೆ ಕೆಲಸ ಮಾಡ್ತಿರೋ ಜಾಗದಲ್ಲಿ ಆರಾಮಾಗಿದ್ದೀನಿ, ಮತ್ತೆ ಖುಷಿ ಇದೆ. ಖುಷಿನಾ? <laughs> ನಿನ್ನ ನೀನ್ ನೋಡ್ಕೊಂಡಿದ್ಯಾ? ಇಲ್ಲಿನ ಶ್ರೀಮಂತ ವ್ಯಕ್ತಿ ನಾನು ಕಣೋ ಆಯುಷ್ಮಾನ್. ನಿನ್ ಮೇಲೆ ದಯೆ ತೋರಿಸ್ತಾ ಇದ್ದೀನಿ, ಬಂದ್ಬಿಡು. ಏನ್ ಆಗ್ಲಿಂದ ದಯೆ ತೋರಿಸ್ತಾ ಇದ್ದೀನಿ ಅಂತಿದ್ಯಾ? ನಾನ್ ನಿನ್ನ ಫ್ರೆಂಡ್ ಅಂತ ಅನ್ಕೊಂಡಿದ್ದೆ, ನಿನ್ನ ದಯೆನ ಫ್ರೆಂಡ್ಶಿಪ್ ಮಾಡ್ತಿದ್ಯಾ ಅನ್ಕೊಂಡಿದ್ದೆ. ನೀನ್ ನನ್ನ ಫ್ರೆಂಡ್ ಅಲ್ಲ, ಬಡವ. ನಿನ್ನಂತ ವ್ಯಕ್ತಿನ ನಾನು ಪಕ್ಕದಲ್ಲೂ ಕೂಡ ನಿಲ್ಲಿಸ್ಕೊಳ್ಳಲ್ಲ. ಹೋಗ್ತಾ ಇರೋ, ಹೋಗು ಇಲ್ಲಿಂದ.
ಆಯುಷ್ಮಾನ್ ಡಾಬಾ ಇಂದ ಆಚೆ ಬರ್ತಾನೆ. ಅಲ್ಲಿಂದ ಹೊಲದಲ್ಲಿರೋ ತನ್ನ ಅಪ್ಪನ ಹತ್ರ ಹೋಗ್ತಾನೆ.
ಅವನು ತನ್ನ ಹೊಲದಲ್ಲಿ ತಲುಪಿದ ನಂತರ ಅವನ್ ನೋಡ್ತಾನೆ ತನ್ನ ತಂದೆ ತಲೆ ಮೇಲೆ ಮೋಡಗಳಿರೋದನ್ನ.
ಅಪ್ಪಾಜಿ, ಈ ಮೋಡ ಹೇಗೆ? ನನ್ನ ಕ್ಷಮಿಸ್ಬಿಡು ಮಗ್ನೆ, ನಿನ್ ಬದುಕಲ್ ನಿನಗೆ ಏನೇನ್ ಕೊಡ್ಬೇಕಾಗಿತ್ತೋ ಅದ್ ನಿನ್ಗೆ ಕೊಡಕ್ಕಾಗ್ಲಿಲ್ಲ. ಈ ಮೋಡಗಳು ನಮ್ಮ ಪೂರ್ವಜರ ಆಶೀರ್ವಾದ, ಪರಂಪರೆಯಿಂದ ಪರಂಪರೆ ತನಕ ನಡ್ಕೊಂಡೇ ಬಂದಿದೆ. ಈಗ ಸಮಯ ಬಂದಾಗಿದೆ ಆ ಶಕ್ತಿನ ನಿನ್ಗೆ ಹೇಳ್ಕೊಡೋದಕ್ಕೆ. ಆದ್ರೆ ಇದಕ್ಕೆ ನಾನಿಲ್ಲಿಂದ ಹೋಗ್ಬೇಕಾಗತ್ತೆ. ಅಪ್ಪಾಜಿ, ನನಗೇನು ಅರ್ಥ ಆಗಿಲ್ಲ. ಮಗನೇ, ನಮ್ಮ ವಂಶ ವಿಶೇಷವಾದದ್ದು. ನಮ್ಗೆಲ್ಲ ಮೋಡಗಳನ್ನ ನಮ್ಮ ವಶದಲ್ಲಿ ಇಟ್ಕೊಳ್ಳುವಂತ ಶಕ್ತಿ ಇದೆ. ಆದ್ರೆ ಈ ಜಾದುವಿನ ಶಕ್ತಿನ ತಂದೆ ಮಗನಿಗೆ ಕೊಡ್ತಾನೆ, ಮತ್ತೆ ಅದಾದ್ಮೇಲೆ ಮಾಯ ಆಗ್ತಾನೆ. ಇಲ್ಲ ಅಪ್ಪಾಜಿ, ನೀವೆಲ್ಲ ಹೋಗೋದು ನನಗಿಷ್ಟ ಇಲ್ಲ. ನಾನು ಹೇಗಿದ್ದೀನೋ ಅದರಲ್ಲೇ ಖುಷಿ ಇದೆ. ನನಗೆ ಈ ಜಾದುಗಿದು ಏನು ಬೇಡ. ಸಮಾಧಾನ ಮಾಡ್ಕೊ ಮಗ್ನೆ. ಮತ್ ಒಂದ್ ಮಾತ್ ನೆನ್ಪಿರ್ಲಿ, ನಿನ್ಗೆ ಯಾರಾದ್ರೂ ಅಡ್ಡ ಬಂದ್ರೆ ಅದರಿಂದ ಕೋಪ ಮಾಡ್ಕೊಂಡು ಮರ್ಯಾದೆನ ವಾಪಸ್ ತಗೊಳ್ಳೋ ಪ್ರಯತ್ನ ಪಡಕ್ ಹೋಗ್ಬೇಡ. ಯಾಕಂದ್ರೆ ಅವುಗಳ ಬೆಲೆ ಏನು ಅಂತ ನಿನ್ಗೆ ಹೇಳ್ಕೊಡಕ್ ಹೋಗೋದಿಲ್ಲ. ಬದ್ಲಿಗೆ ಅವರ ಚರಿತ್ರೆ ಏನು ಅಂತ ಗೊತ್ತಾಗುತ್ತೆ.
ಇಷ್ಟು ಹೇಳಿ ಆಯುಷ್ಮಾನ್ ತಂದೆ ಅಲ್ಲಿಂದ ಮಾಯವಾಗ್ಬಿಡ್ತಾರೆ. ಇದ್ದಕ್ಕಿದ್ದಂತೆ ಆಯುಷ್ಮಾನ್ ಕತ್ತಲ್ಲಿ ಒಂದು ಚಿನ್ನದ ಚೈನ್ ಬರುತ್ತೆ. ಆ ಚೈನಲ್ಲಿ ಸೂರ್ಯನ ಪೆಂಡೆಂಟ್ ಇರುತ್ತೆ.
ಅಪ್ಪಾಜಿ, ಇಲ್ಲ ಅಪ್ಪಾಜಿ!
ಆಯುಷ್ಮಾನ್ ಸುತ್ತಮುತ್ತ ಮೋಡಗಳು ಬರುತ್ತೆ. ಆಗ ಅವನು ಒಂದ್ ಮೋಡದ ಮೇಲೆ ನಿಂತ್ಕೊಳ್ತಾನೆ. ಅದು ಅವನ್ ಕಾಲ್ ಹತ್ರನೇ ಇತ್ತು. ಆಗ ಮೋಡ ಆಕಾಶಕ್ಕೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ಎಲ್ಲ ಕಡೆ ಮೋಡಗಳು ತುಂಬಿರುತ್ತೆ.
ನಾನ್ ನಮ್ಮ ತಂದೆ ಕೊಟ್ಟಿರುವಂತ ಶಕ್ತಿನ ಪೂರ್ತಿಯಾಗಿ ಉಪಯೋಗಿಸ್ತೀನಿ. ಮತ್ತೆ ಈ ಮೋಡಗಳಲ್ಲಿ ಒಂದು ಡಾಬಾನ ಓಪನ್ ಮಾಡ್ತೀನಿ.
ಮಾರನೇ ದಿನ ಆಯುಷ್ಮಾನ್ ಮೋಡಗಳ ಸಹಾಯದಿಂದ ಒಂದು ಡಾಬಾನ ಅಲ್ಲಿ ಓಪನ್ ಮಾಡ್ತಾನೆ. ಅದಕ್ಕೆ ಅಂತ ಮೋಡಗಳನ್ನ ಅಲ್ಲಿಂದ ತಗೊಂಡ್ ಬರ್ತಾನೆ. ಕೆಳಗಡೆ ಆಯುಷ್ಮಾನ್ ಮೋಡದ ಹತ್ರ ನಿಂತ್ಕೊಂಡಿರ್ತಾನೆ. ಆಗ ಅಲ್ಲಿ ಒಬ್ಬ ವ್ಯಕ್ತಿ ಬರ್ತಾನೆ.
ಇದೇನಿದು? ಇದು ಮೋಡ. ಇದ್ರ ಮೇಲೆ ನೀವು ಕಾಲಿಟ್ರೆ ನಾನ್ ನಿಮ್ನ ಮೋಡಗಳ ಡಾಬಾ ಕರ್ಕೊಂಡು ಹೋಗ್ತೀನಿ. ಮೋಡಗಳ ಡಾಬಾನ? ಅಂದ್ರೆ ಮೋಡಗಳ ಮೇಲೆ ಇರೋ ಡಾಬಾನಾ? ಹಾ ಹೌದು, ನನ್ ಮೇಲೆ ನಂಬಿಕೆ ಇರ್ಲಿ. ಮತ್ತೆ ಈ ಮೋಡದ ಮೇಲೆ ಕಾಲಿಡಿ. ನಾನ್ ನಿಮ್ನ ನನ್ನ ಡಾಬಾ ಕರ್ಕೊಂಡು ಹೋಗ್ತೀನಿ. ಅಲ್ಲೊಬ್ಬ ಅಡ್ಗೆ ಭಟ್ಟ ಇದ್ದಾನೆ, ಅವನು ನಿಮ್ಗೆ ರುಚಿಯಾದ ಅಡ್ಗೆ ತಯಾರಿಸಿ ಬಡಿಸ್ತಾನೆ.
ಆ ವ್ಯಕ್ತಿ ಮೋಡದ ಮೇಲೆ ನಿಂತ್ಕೊಳ್ತಾನೆ. ಆಗ ಆ ಮೋಡ ವ್ಯಕ್ತಿನ ಆಕಾಶದ ಮೇಲೆ ಕರ್ಕೊಂಡು ಹೋಗುತ್ತೆ. ಆಗ ಆ ವ್ಯಕ್ತಿ ಆ ಡಾಬಾನ ನೋಡಿ ಹೇಳ್ತಾನೆ,
ಅರೆ, ಇಲ್ಲಿ ನಿಜವಾಗ್ಲೂ ಡಾಬಾ ಇದೆ. ಅದು ಮೋಡಗಳಿಂದ ತಯಾರಾಗಿರೋ ಡಾಬಾ.
ಆಯುಷ್ಮಾನ್ ಅಲ್ಲಿ ಶಾಂತನು ಎಂಬ ಅಡಿಗೆ ಭಟ್ಟನನ್ನ ಇಟ್ಟಿರ್ತಾನೆ. ಅವನು ಅಲ್ಲಿ ಅಡಿಗೆ ಮಾಡ್ತಿರ್ತಾನೆ. ಶಾಂತನು ವಿಶಾಲ್ನ ಒಳ್ಳೆ ಗೆಳೆಯ. ಆದ್ರೆ ಈ ವಿಷಯವನ್ನ ಅವನು ಮುಚ್ಚಿಟ್ಟಿದ್ದ.
ನಿಮ್ಗೆ ಎಲ್ಲಿಗೆ ಹೋಗ್ಬೇಕಾಗಿತ್ತು? ನಾನು ಪಕ್ಕದೂರು ಜಮಾನ್ಪುರಿಗೆ ಹೋಗ್ಬೇಕಾಗಿತ್ತು.
ಸರಿ, ನಿಮ್ಮನ್ನ ಈ ಮೋಡ ಅಲ್ಲಿ ತನಕ ಬಿಟ್ಟು ಬರುತ್ತೆ. ನಿಜಾನಾ? ಹಾಗಿದ್ರೆ ಖಂಡಿತವಾಗ್ಲೂ ನಾನು ದಿನ ಇಲ್ಲಿಗೆ ಊಟ ಮಾಡಕ್ ಬರ್ತೀನಿ. ಅವಾಗ ನಾನು ಆರಾಮ ಕೆಲ್ಸಕ್ಕೆ ಮತ್ತೆ ಮನೆಗೆ ಹೋಗ್ಬೋದು.
ಆ ವ್ಯಕ್ತಿ ಮೋಡಗಳ ಮೇಲೆ ನಿಂತ್ಕೊಳ್ತಾನೆ. ಅಲ್ಲಿಂದ ಆ ಮೋಡ ಜಮಾನ್ಪುರಕ್ಕೆ ಅವನನ್ನ ತಲುಪಿಸುತ್ತೆ. ನಿಧಾನವಾಗಿ ಊರಿನ ಜನರು ಆ ಮೋಡಗಳನ್ನ ನೋಡಿ ಅದರಿಂದ ಆಯುಷ್ಮಾನ್ ಮಾಡಿರೋ ಡಾಬಾಕ್ಕೆ ಬರ್ತಾ ಇರ್ತಾರೆ. ಅವ್ರಿಗೆ ಎಲ್ಲಿ ಹೋಗ್ಬೇಕಂದ್ರೂ ಆ ಮೋಡಗಳ ಮುಖಾಂತರ ಹೋಗ್ತಾ ಇದ್ರು. ಒಂದು ದಿನ ಮೋಡಗಳ ಮೇಲೆ ವಿಶಾಲ್ ಬರ್ತಾನೆ ಮತ್ತೆ ಆಯುಷ್ಮಾನ್ ನೋಡಿ ಹೇಳ್ತಾನೆ,
ನೀನಂತೂ ಒಳ್ಳೆ ಐಡಿಯಾ ಮಾಡ್ಬಿಟ್ಟೆ ಆಯುಷ್ಮಾನ್. ನಾನು ಅನ್ಕೊಂಡು ಇರ್ಲಿಲ್ಲ ಯಾರಾದ್ರೂ ಮೋಡಗಳ ಮೇಲೆ ಡಾಬಾ ಮಾಡ್ತಾರೆ ಅಂತ. ನೀನ್ ನಿಜವಾಗ್ಲೂ ಜಾದೂಗಾರನೇ. ನಾನಲ್ಲ ವಿಶಾಲ್, ನಮ್ಮ ತಂದೆಯವರು. ಈ ಶಕ್ತಿ ನನಗೆ ನಮ್ಮ ತಂದೆಯವರು ಕೊಟ್ಟಿದ್ದು. ಬಾ, ಏನಾದ್ರೂ ತಿನ್ನು, ಏನ್ ಬೇಕಾದ್ರೂ ತಿನ್ನು. ಇದನ್ನ ನಿಂದ ಡಾಬಾ ಅಂತ ಅನ್ಕೋ.
ಆಯುಷ್ಮಾನ್ ಭೂಮಿ ಮೇಲೆ ಕೆಲವು ವಸ್ತುಗಳನ್ನ ತಗೊಂಡ್ ಬರಕ್ಕೆ ಹೋಗ್ತಾನೆ. ವಿಶಾಲ್ ಡಾಬಾದಲ್ಲಿ ಶಾಂತುನ ನೋಡ್ತಾನೆ.
ಶಾಂತನು, ನೀನಿಲ್ಲೇನ್ ಮಾಡ್ತಾ ಇದೀಯಾ? ನೀನ್ ಸಿಟಿಗೆ ತಾನೇ ಹೋಗಿದ್ದೆ.
ಶಾಂತನು ಅದೇ ವ್ಯಕ್ತಿಯಾಗಿದ್ದ. ಅವತ್ತು ವಿಶಾಲ್ ಮಾತಾಡ್ತಿರುವಾಗ ಆಯುಷ್ಮಾನ್ ಅಲ್ಲಿಗೆ ಬಂದಾಗ ವಿಶಾಲ್ ಅವನನ್ನ ಬೈದು ಹೊರ ಕಳಿಸಿರ್ತಾನೆ.
ಅದು ವಿಶಾಲಣ್ಣ, ನಾನು ಸಿಟಿಗೆ ಹೋಗ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಒಬ್ಬ ವ್ಯಕ್ತಿ ಮೋಡಗಳ ಮೇಲೆ ಡಾಬಾ ಮಾಡ್ತಾ ಇದ್ದಾನೆ ಅಂತ ಗೊತ್ತಾದಾಗ ನಾನು ಇಲ್ಲೇ ಉಳ್ಕೊಂಡೆ. ನೀನೇ ಬೇಕಿದ್ರೆ ಯೋಚನೆ ಮಾಡು, ಈ ತರ ಕೆಲಸ ಯಾರ್ ತಾನೇ ಬಿಡ್ತಾರೆ? ನೀನು ಮೋಸಗಾರ ಅಷ್ಟೇ ಅಲ್ಲ, ಸುಳ್ಳುಗಾರ ಕೂಡ. ನಾನ್ ಸುಳ್ಳುಗಾರನ? ನೀನು ಏನು ಒಳ್ಳೆ ವ್ಯಕ್ತಿ ಅಲ್ಲ ಬಿಡು. ಯಾವ ವ್ಯಕ್ತಿ ತನ್ನ ಗೆಳೆಯನ ಘನತೆ ಬಗ್ಗೆ ಕೆಟ್ಟದಾಗ ಮಾತಾಡ್ತಾನೆ? ಅದೆಲ್ಲ ಬಿಡು ವಿಶಾಲ್, ನಾವು ಹೇಗಾದ್ರೂ ಮಾಡಿ ಈ ಡಾಬಾನ ಕಿತ್ಕೋಬೇಕು. ನನಗ್ ಗೊತ್ತಿದೆ ಅವನಿಗೆ ಮೋಡಗಳ ಶಕ್ತಿ ಯಾವ್ದ್ರಿಂದ ಬರುತ್ತೆ ಅಂತ. ಏನ್ ಹೇಳ್ತೀಯ? ನಿನಗೆ ಡಾಬಾ ನೋಡ್ಕೊಳ್ಳೋದು ಹೇಗಂತ ಗೊತ್ತು, ನನಗೆ ಅಡ್ಗೆ ಕೈ ಚಳಕ ಗೊತ್ತು. ಇಬ್ರು ಪ್ರಪಂಚದಲ್ಲೇ ಫೇಮಸ್ ಆಗ್ಬಿಡ್ತೀವಿ.
ವಿಶಾಲ್ ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾನೆ.
ಯಾಕಿಲ್ಲ? ನನಗಿಂತ ಚೆನ್ನಾಗಿ ಯಾರೋ ಡಾಬಾ ನಡೆಸ್ತಾರಾ? ನಾನ್ ಏನ್ ಮಾಡ್ಬೇಕು ಅದನ್ನ ಹೇಳು ಸಾಕು. ಮೋಡಗಳನ್ನ ಕಂಟ್ರೋಲ್ ಮಾಡಕ್ಕೆ ಅವನ್ ಕತ್ತಲಿ ಚೈನ್ ಇದೆಯಲ್ಲ, ಅದ್ ನಾವು ಕಿತ್ಕೋಬೇಕು. ಹೇಗಾದ್ರೂ ನಾವ್ ಅದನ್ನ ಕಳ್ತನ ಮಾಡೋಣ. ನಾನ್ ಹೇಳ್ತೀನಿ ಹೇಗೆ ಅಂತ.
ಶಾಂತನು ವಿಶಾಲ್ಗೆ ಎಲ್ಲ ಐಡಿಯಾಗಳನ್ನ ಹೇಳ್ತಾನೆ. ರಾತ್ರಿ ಆಗುತ್ತೆ. ಶಾಂತನು ಮತ್ತೆ ವಿಶಾಲ್ ಆಯುಷ್ಮಾನ್ ಮನೆಗೆ ಬರ್ತಾರೆ.
ನೀವಿಬ್ರು ಇಲ್ಲೇನ್ ಮಾಡ್ತಾ ಇದ್ದೀರಾ?
ವಿಶಾಲ್ ಆಯುಷ್ಮಾನ್ಗೆ ಹೇಳ್ತಾನೆ,
ಇಲ್ಲಿ ನೋಡು, ನಾನಿವತ್ತು ನನ್ನ ಹಸುವಿನ ಶುದ್ಧವಾದ ಹಾಲನ್ನ ತಗೊಂಡ್ಬಂದೀನಿ. ನಿಮ್ ಮನೇಲಿ ಗ್ಲಾಸ್ ಇದೆ ತಾನೆ ಈ ಹಾಲನ್ನ ಕುಡಿಯೋದಕ್ಕೆ? ಕೊಡು, ನಾನ್ ಗ್ಲಾಸ್ಗೆ ಹಾಕೊಂಡು ತಗೊಂಡ್ ಬರ್ತೀನಿ. ಇಲ್ಲ ಇಲ್ಲ, ನೀನ್ ಕೂತ್ಕೋ, ನಾನ್ ತಗೊಂಡ್ಬರ್ತೀನಿ.
ವಿಶಾಲ್ ಅಡುಗೆ ಮನೆಯಲ್ಲಿ ಹೋಗಿ 3 ಗ್ಲಾಸಿನಲ್ಲಿ ಹಾಲನ್ನ ತಗೊಂಡ್ ಬರ್ತಾನೆ. ಮೊದಲನೇ ಗ್ಲಾಸನ್ನ ಆಯುಷ್ಮಾನ್ಗೆ ಕೊಡ್ತಾನೆ. ಉಳಿದಿರೋ ಎರಡರಲ್ಲಿ ಒಂದು ಶಾಂತನುಗೆ, ಇನ್ನೊಂದನ್ನ ತನ್ಗೆ ಇಟ್ಕೊಳ್ತಾನೆ. ಆ ಹಾಲ್ ಕುಡಿದ್ಮೇಲೆ ಆಯುಷ್ಮಾನ್ ಮೂರ್ಛೆ ಹೋಗಿ ಬಿದ್ದ್ಬಿಡ್ತಾನೆ.
ಅವನ್ ಮೂರ್ಛೆ ಹೋಗಿದ್ದನ್ನ ನೋಡಿ ಶಾಂತನು ಹೇಳ್ತಾನೆ,
ವಾ, ನೋಡ್ದ್ಯಾ ವಿಶಾಲ್, ನಮ್ಮ ಪ್ಲಾನ್ ಸಕ್ಸಸ್ ಆಗೋಯ್ತು. ಈಗ ನಾನು ಇವನ್ನ ಚೈನ್ ಕಿತ್ಕೋತೀನಿ.
ಶಾಂತನು ಅವನ್ ಕತ್ತಲ್ಲಿರೋ ಚೈನ್ ಅನ್ನ ಕಿತ್ಕೋತಾನೆ ಮತ್ತೆ ಹೊರಗ್ ಬರ್ತಾರೆ. ಮತ್ತೆ ಆ ಚೈನ್ ಅನ್ನ ಶಾಂತನು ಹಾಕೊಳ್ತಾನೆ. ಮತ್ತೆ ಆಕಾಶದ ಕಡೆಗೆ ನೋಡಿ ಕೈಯನ್ನ ಚಾಚ್ತಾನೆ. ಆಗ ಕೆಲವು ಮೋಡಗಳು ಅವನ ಹತ್ರ ಬರುತ್ತೆ.
ನೋಡಿದ್ಯಾ ವಿಶಾಲ್, ಈ ಚೈನೆ ಮೋಡಗಳನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು. ವಿಶಾಲ್, ನೀನ್ ತುಂಬಾ ಹೊತ್ತಿಂದ ಏನು ಮಾತಾಡ್ತಾನೆ ಇಲ್ಲ, ಏನಾಯ್ತು? ಏನಾದ್ರೂ ಹೇಳು. ನನಗಂತೂ ತುಂಬಾ ಖುಷಿ ಇದೆ, ಮತ್ ನನಗೂ ಕೂಡ. ನೀನ್ ಪ್ರಜ್ಞೆ ತಪ್ಪಿದ್ದೆ ತಾನೆ?
ಆ ಮೋಡಗಳು ಶಾಂತನು ಹತ್ರ ಬಂದು ಅಲ್ಲಿ ಒಂದು ಜೈಲನ್ನ ಮಾಡುತ್ತೆ. ಆಗ ಶಾಂತನು ಮೋಡಗಳ ಜೈಲಿನಲ್ಲಿ ಬಂದಿಯಾಗ್ಬಿಡ್ತಾನೆ.
ನೀನ್ ಅನ್ಕೊಂಡಿದ್ದೆ ಈ ಚೈನಿಂದ ನನಗೆ ಶಕ್ತಿ ಸಿಗುತ್ತೆ ಅಂತ, ಮತ್ ನೀನ್ ಅದ್ ಹೇಗ್ ಅನ್ಕೊಂಡೆ ನಾನ್ ನನ್ನ ಬಾಲ್ಯದ ಗೆಳೆಯಂಗೆ ಮೋಸ ಮಾಡ್ತೀನಿ ಅಂತ? ನೀನ್ ನನಗೆ ಆ ಪ್ಲಾನ್ನ ಯಾವಾಗ ಹೇಳ್ತೀಯೋ, ನಾನು ಮೋಡಗಳ ಸಹಾಯದಿಂದ ನೇರವಾಗಿ ಬಂದು ಆಯುಷ್ಮಾನ್ಗೆ ಈ ವಿಷಯನ ತಿಳಿಸ್ದೆ. ಇನ್ಮೇಲೆ ಯಾವತ್ತು ಮೋಡಗಳ ಮೇಲೆ ಇರೋಣ. ಇಲ್ಲ ಇಲ್ಲ ಇಲ್ಲ.
Koo Koo TV.